ಈ ಕರ್ಮ ಸಿದ್ಧಾಂತ ಮೌಢ್ಯಗಳು ಕಂದಾಚಾರಗಳು ಇವುಗಳನ್ನು ಹುಟ್ಟಾಕಿ ಅದನ್ನು ನಂಬ್ಕಳ ರೀತಿ ಮಾಡಿ ಜಾತಿ ವ್ಯವಸ್ಥೆ ಆಗಿರ್ತಕ್ಕಂಥದ್ದೇ ಅಸಮಾನತೆ ನಿರ್ಮಾಣ ಆಗಿರ್ತಕ್ಕಂಥದ್ದೇ ಮೇಲು ಕೀಳು ಆಗಿರ್ತಕ್ಕಂಥದ್ದೇ ಅದು ಧರ್ಮ ಅಲ್ಲ ಬ್ರಾಹ್ಮಣರು ಕ್ಷತ್ರಿಯ ವೈಶ್ಯ ಶೂದ್ರ ಪಂಚಮ ಈ ಥರ ಮಾಡಿ ಇಟ್ಬಿಟ್ಟಿದ್ರು ಡಾಕ್ಟರ್ ಪರಮೇಶ್ವರ ಅವರ ಯೋಗ್ಯತೆಯನ್ನು ಅಳಿತಕ್ಕಂಥದ್ದು ಸಿದ್ದರಾಮಯ್ಯನ ಯೋಗ್ಯತೆಯನ್ನು ಅಳಿತಕ್ಕಂಥದ್ದು ಎಚ್ ಕೆ ಪಾಟೀಲ್ ಯೋಗ್ಯತೆಯನ್ನು ಅಳಿತು ಅವ್ರು ಯಾವ ಜಾತಿನಲ್ಲಿ ಹುಟ್ಟಿದ್ದಾರೆ ಅದರ ಮೇಲೆ ನಿರ್ಧಾರ ಆಯಿತು ನಾವೆಲ್ಲ ಸೂದ್ರರು ಪ್ರತಿಯೊಬ್ಬರ ಮಗು ಕೂಡ ಇಟ್ಟುವಾಗ ವಿಶ್ವಮಾನವರಾಗಿ ಮಾನವರಾಗಿ ಹುಟ್ಟುತ್ತವೆ ಬೆಳೀತಾ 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 ನಮ್ಮ ಜಾತಿ ವ್ಯವಸ್ಥೆಯ ಪರಿಣಾಮವಾಗಿ ಅಲ್ಪ ಮಾನ್ಯ ಅಧ್ಯಕ್ಷರೇ ಇವತ್ತು ಒಂದು ಐತಿಹಾಸಿಕ ದಿನ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಸುವರ್ಣ ಸೌಧ ಇವತ್ತು ಸುವರ್ಣ ಸೌಧದಲ್ಲಿ ನಿಮ್ಮ ಅಧ್ಯಕ್ಷತೆಯಲ್ಲಿ ಬಸವಣ್ಣನವರ ಕಾಲದ ಅನುಭವ ಮಂಟಪ ಅದನ್ನ ಅದರ ತೈಲ ಚಿತ್ರವನ್ನ ಇವತ್ತು ಅನಾವರಣಗೊಂಡಿದೆ ನನ್ನ ಸೌಭಾಗ್ಯ ಅಂತ ತಿಳ್ಕೊಂಡಿದ್ದೀನಿ ನಾನು ಈ ಅನುಭವ ಮಂಟಪ ಏನು ತೈಲ ಚಿತ್ರ ಅನಾವರಣ ಆಯಿತು ಅನಾವರಣವನ್ನು ನನ್ನ ಕೈನಿಂದ ಮಾಡಿಸಿದ್ದೀನಿ ನಾನು ಈ ಅನುಭವ ಮಂಟಪದ ತೈಲ ಚಿತ್ರವನ್ನು ಅನಾವರಣ ಮಾಡಿರ್ತಕ್ಕಂಥದ್ದು ನನ್ನ ಸೌಭಾಗ್ಯ ನನ್ನ ಸೌಭಾಗ್ಯ ಅಂತ ಭಾವಿಸ್ಕೊಂಡಿದ್ದೀನಿ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಒಂದು ಸಾಮಾಜಿಕ ಕ್ರಾಂತಿಯನ್ನ ಈ ನಾಡಿನಲ್ಲಿ ಮಾಡಿದ್ರು ಯಾಕೆ ಸಾಮಾಜಿಕ ಕ್ರಾಂತಿಯನ್ನು ಮಾಡಿದ್ರು ಸಮಾಜದಲ್ಲಿ ಅಸಮಾನತೆ ಇದೆ ಜಾತಿ ವ್ಯವಸ್ಥೆ ಇದೆ ಸಮಾನತೆಯ ಸಮಾಜ ನಿರ್ಮಾಣ ಆಗಬೇಕು ಅನೇಕ ಧರ್ಮಗಳಿದ್ದಾವೆ ಜಾತಿಗಳಿದ್ದಾವೆ ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳ್ತಕ್ಕಂಥ ವ್ಯವಸ್ಥೆ ಇಲ್ಲ ಅದಕ್ಕೋಸ್ಕರ ಈ ಅಸಮಾನತೆಯನ್ನು ನಮ್ಮ ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆಯನ್ನು ಹೋಗ್ಲಾಡಿಸಿ ಒಂದು ಸಮ ಸಮಾಜ ನಿರ್ಮಾಣ ಆಗಬೇಕು ಅಂತಕ್ಕಂಥ ಕನಸನ್ನು ಶರಣರು ಕಂಡಿದ್ರು ಜಾತಿ ವ್ಯವಸ್ಥೆ ಹೋಗ್ಬೇಕು ಕರ್ಮ ಸಿದ್ಧಾಂತ ಹೋಗಬೇಕು ಮೇಲು ಕೀಳು ಅಂತಕ್ಕಂಥದ್ದು ಹೋಗ್ಬೇಕು ಶ್ರೀಮಂತರು ಬಡವರು ಅಂತಕ್ಕಂಥದ್ದು ಹೋಗಬೇಕು ಎಲ್ರಿಗೂ ಸಮಾನ ಅವಕಾಶಗಳಿರ್ತಕ್ಕಂಥ ಒಂದು ವ್ಯವಸ್ಥೆ ಬರಬೇಕು ಕರ್ಮ ಸಿದ್ಧಾಂತವನ್ನು ಸಂಪೂರ್ಣವಾಗಿ ಬಸವಾದಿ ಶರಣರು ತಿರಸ್ಕಾರ ಮಾಡಿ ಕರ್ಮ ಸಿದ್ಧಾಂತ ಯಾಕಂದರೆ ಈ ಕರ್ಮ ಸಿದ್ಧಾಂತ ಮೌಢ್ಯಗಳು ಕಂದಾಚಾರಗಳು ಇವುಗಳನ್ನು ಹುಟ್ಟಾಕಿ ಅದನ್ನು ನಮ್ಕಳ ರೀತಿ ಮಾಡಿ ಜಾತಿ ವ್ಯವಸ್ಥೆ ಆಗಿರ್ತಕ್ಕಂಥದ್ದೇ ಅಸಮಾನತೆ ನಿರ್ಮಾಣ ಆಗಿರ್ತಕ್ಕಂಥದ್ದೇ ಮೇಲು ಕೀಳು ಆಗಿರ್ತಕ್ಕಂಥದ್ದೇ ಅದು ಧರ್ಮ ಅಲ್ಲ ಬಸವಾದಿ ಶರಣರು ಬಹಳ ಸುಲಭವಾಗಿ ಧರ್ಮವನ್ನು ವ್ಯಾಖ್ಯಾನ ಮಾಡಿದರು ಏನಪ್ಪಾ ಅಂತಂದ್ರೆ தய இல்ல ம்ம யா தய தய இல்ல ம்ம யா தயா தயையே தர்மத மூலவய தயையே தர்மத மூலவய பழ சுலி தர்மவன வியாக்கானி எல்லா வந்தே அவந்திரிகே ಶೂದ್ರ ಜನಾಂಗದವರಿಗೆ ಅಸ್ಪೃಶ್ಯ ಜನಾಂಗದವರಿಗೆ ಅರ್ಥ ಆಗೋ ರೀತಿನಲ್ಲಿ ಹೇಳಿದರು ಯಾರು ಕೂಡ ಹುಟ್ಟುವಾಗ ಅಸ್ಪೃಶ್ಯರು ಅಲ್ಲ ದಲಿತರು ಅಲ್ಲ ಹಿಂದುಳಿದವರು ಅಲ್ಲ ಅಲ್ಪಸಂಖ್ಯಾತರು ಅಲ್ಲ ಮುಂದುವರೆದವರು ಅಲ್ಲ ಹಿಂದುಳಿದವರು ಅಲ್ಲ ಆಮೇಲೆ ಈ ಪ್ರತಿಭೆ ಹೆಂಗೆ ಹೆಂಗೆ ಗುರುತಿಸ್ತಾ ಇದ್ರು ಅಂತಂದ್ರೆ ಜಾತಿಯ ಆಧಾರದ ಮೇಲೆ ಪ್ರತಿಭೆ ಗುರುತಿಸೋದು ಇವ ಅಸ್ಪೃಶ್ಯ ಜಾತಿಗೆ ಸೇರಿದವನ ದಲಿತ ಜಾತಿ ಸೇರಿದವನ ಹಿಂದುಳಿದ ಜಾತಿಗೆ ಸೇರಿದವನ ಅಲ್ಪಸಂಖ್ಯಾತ ಜಾತಿ ಸೇರಿದವನ ಅಥವಾ ಮೇಲ್ಗಡೆ ಸಮಾಜದಲ್ಲಿ ನಾಲ್ಕು ವರ್ಣಗಳಿದವಲ್ಲ ಈ ನಾಲ್ಕು ವರ್ಣಗಳಲ್ಲಿ ಇದನ್ನು ನಂಬಿಸ್ಬಿಟ್ಟಿದ್ರು ಈ ನಾಲ್ಕು ವರ್ಣ ಮೇಲ್ಗಡೆ ಬ್ರಾಹ್ಮಣರು ಕೆಳಗಡೆ ವೈಶ್ಯರು ಅದರ ಕೆಳಗಡೆ ಅಂತ ರಾಜರು ಅಲ್ಲ ಕ್ಷತ್ರಿಯರು ಬ್ರಾಹ್ಮಣರು ಕ್ಷತ್ರಿಯ ವೈಶ್ಯ ಶೂದ್ರ ಪಂಚಮ ಈ ಥರ ಮಾಡಿ ಇಟ್ಬಿಟ್ಟಿದ್ರು ಅದರಿಂದ ಈ ಪ್ರತಿಭೆ ಏನದಿದೆಯಲ್ಲ ಈ ಪ್ರತಿಭೆಯನ್ನು ಆ ವ್ಯಕ್ತಿಯ ಪ್ರತಿಭೆಯಿಂದ ಅವನು ಅವನ ಯೋಗ್ಯತೆಯನ್ನು ಅಳಿತಕ್ಕಂಥ ವ್ಯವಸ್ಥೆ ಇರಲಿಲ್ಲ ಒಬ್ಬ ವ್ಯಕ್ತಿಯ ಯೋಗ್ಯತೆಯನ್ನು ಅಳಿತಕ್ಕಂಥದ್ದು ಡಾಕ್ಟರ್ ಪರಮೇಶ್ವರ್ ಅವರ ಯೋಗ್ಯತೆಯನ್ನು ಅಳಿತಕ್ಕಂಥದ್ದು ಸಿದ್ದರಾಮಯ್ಯನ ಯೋಗ್ಯತೆಯನ್ನು ಅಳಿತಕ್ಕಂಥದ್ದು ಎಚ್ ಕೆ ಪಾಟೀಲ್ರ ಯೋಗ್ಯತೆಯನ್ನು ಅಳಿತಕ್ಕಂಥದ್ದು ಮತ್ತೆ ಕೆ ಎಚ್ ಮುನಿಯಪ್ಪ ಯೋಗ್ಯತೆಯನ್ನು ಅಳಿತಕ್ಕಂಥದ್ದು ಅವ್ರು ಯಾವ ಜಾತಿನಲ್ಲಿ ಹುಟ್ಟಿದ್ದಾರೆ ಅದ್ರ ಮೇಲೆ ನಿರ್ಧಾರ ಆಯ್ತಿತ್ತು ಅಶೋಕ ನಿನಗುವೆ ಅಶ್ವತ್ ನಾರಾಯಣ ನಿನಗೂವೆ ನಾವೆಲ್ಲ ಸೂದ್ರರು ಯತ್ನಾಳ್ ನಿಮ್ಗುವೆ ನೀವೆಲ್ಲ ಸೂದ್ರಾವೆಲ್ಲ ಸೂದ್ರಿಸ್ಲೈನೋ ಇಲ್ವೋ ಇಲ್ವೋ ಅದಕ್ಕೆ ನಾವು ಪರಮೇಶ್ವರ್ ಒಪ್ಕೊಂಡಂಗಿದ್ರೆ ಎಲ್ಲ ಸೇರ್ಕೊಂಡು ಮಾತಾಡೋದು ಸೂದ್ರು ಒಪ್ಕೊಂಡೇ ಮಾತಾಡೋದು ನಾವೆಲ್ಲ ಸೂದ್ರರು ಈ ಜಾತಿಯ ಆಧಾರದ ಮೇಲೇನೆ ಶ್ರೇಷ್ಠತೆ ಕಳಪೆ ತೀರ್ಮಾನ ಆಯ್ತಿತ್ತು ಅದಕ್ಕೆ ಬಸವಾದಿ ಶರಣರು ಇವೆಲ್ಲ ಈ ನಂಬಿಕೆಗಳು ಇವು ಇವೆಲ್ಲ ಸರಿ ಇಲ್ಲ ಅದಕ್ಕೆ ಕುವೆಂಪು ಏನು ಹೇಳ್ತಾರೆ ಗೊತ್ತಾ ಏನು ಹೇಳಿದ್ರೆ ಹೇಳಿ ಕುವೆಂಪು ಹುಟ್ಟುವಾಗ ಪ್ರತಿಯೊಬ್ಬರು ಕೂಡ ವಿಶ್ವಮಾನವರಾಗಿ ಉಟ್ತಾರೆ ಪ್ರತಿಯೊಬ್ಬರ ಮಗು ಕೂಡ ಹುಟ್ಟುವಾಗ ವಿಶ್ವಮಾನವರಾಗಿ ಹುಟ್ಟತವೆ நம்ம ஜாதி வரிணாமல்பமான அதுக்கேசா இவனாரவா இவனாரவ இவனாரவ இன்சதி இவன் இவ நம்மவ இன்சைய நின் மனி மகன்தின ಕನಕದಾಸರು ಏನ್ ಹೇಳಿದ್ರು ಗೊತ್ತ ಕುಲ ಕುಲವೆಂದು ಒಡೆದಾಡದಿರಿ ಕುಲದರು ಬಲ್ಲಿರ ನಿಮ್ಗೆ ಹೇಳಿದ್ರು ಅಹಿಂದ ಎಲ್ಲ ಮಾಡ್ತಾ ಇದ್ರಲ್ಲ ಅದು ನಿಮ್ಗೆ ಅಂತ ಈಗ ಜಾತಿ ರಹಿತವಾದಂತ ಸಮಾಜ ಆಗ್ಬೇಕು ಅಂತ ಕನಕದಾಸರು ಹೇಳಿದ್ರು ಎಲ್ಲ ದಾರ್ಶನಿಕರು ಹೇಳಿರೋದು ಎಲ್ಲ ಧರ್ಮಾಧಿಕಾರಿಗಳು ಹೇಳಿರೋದು ಯಾರು ಹೇಳಿದ್ದಾರೆ ನೋಡೋಣ ಯಾರು ಹೇಳಿದ್ದಾರೆ ಅಂತಂದ್ರೆ ಪಟ್ಟಭದ್ರ ಹಿತಾಸಕ್ತರು ಮಾತ್ರ ಹೇಳಿರೋದು ಯಾರು ಪಟ್ಟಭದ್ರ ಹಿತಾಸಕ್ತರು ಇದರಿಂದ ಜಾತಿ ವ್ಯವಸ್ಥೆಯಿಂದ ಲಾಭ ಪಡ್ಕೋಬೇಕು ಅಂತ ಇದ್ದಾರಲ್ಲ ಅವರು ಮಾತ್ರ ಜಾತಿ ಬಗ್ಗೆ ಧರ್ಮದ ಬಗ್ಗೆ ಅದನ್ನು ಪ್ರತಿಪಾದನೆ ಮಾಡ್ತಕ್ಕಂಥವ್ರು ಅವರು ಮಾತ್ರ ಅದರಿಂದ ಮಾನ್ಯ ಅಧ್ಯಕ್ಷರೇ ಈ ಅನುಭವ ಮಂಟಪ ಇದೆಯಲ್ಲ ನಾವು ಇದನ್ನ ಇವತ್ತಿನ ಪ್ರಜಾಪ್ರಭುತ್ವ ವ್ಯವಸ್ಥೆ ಇವತ್ತೇನು ನಾವು ನೋಡ್ತಾ ಇದ್ದೀವಿ ಬೈ ದಿ ಪೀಪಲ್ ಆಫ್ ದಿ ಪೀಪಲ್ ಫಾರ್ ದಿ ಪೀಪಲ್ ಅಂತ ನಾವೇನು ಕರಿತೀವಿ ಪ್ರಜಾಪ್ರಭುತ್ವನ ಜನರಿಂದ ಜನರಿಗೋಸ್ಕರ ಜನರಿಗಾಗಿ ಜನರಿಂದ ಜನರಿಗೋಸ್ಕರ ಜನರಿಗಾಗಿ ಈ ಪ್ರಜಾಪ್ರಭುತ್ವ ನಾವು ಒಪ್ಕೊಂಡಿದ್ದೀವಿ ಇವತ್ತು ಪ್ರಜಾಪ್ರಭುತ್ವ ಒಪ್ಕೊಂಡು ಅದರ ಆಧಾರದ ಮೇಲೆ ಇವತ್ತು ನಮ್ಮ ಸರ್ಕಾರಗಳು ಸ್ವಾತಂತ್ರ್ಯ ಬಂದ ಮೇಲೆ ನಡ್ಕಂಡು ಬರ್ತಾ ಇದ್ದಾವೆ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ ಬಸವಾದಿ ಶರಣರ ಕಾಲದಲ್ಲೇ ಇತ್ತು ಅದನ್ನೇ ಇವತ್ತು ನಾವು ಅನುಭವ ಮಂಟಪ ಅಂತ ಹೇಳೋದು ಆಗ್ಲೇನೆ ಪಾರ್ಲಿಮೆಂಟ್ ಇವತ್ತಿನ ನಾವು ಪಾರ್ಲಿಮೆಂಟ್ ಅಂತ ಕರಿತೀವಲ್ಲ ವಿಧಾನಸಭೆ ಅಂತ ಕರಿತೀವಲ್ಲ ವಿಧಾನ ಪರಿಷತ್ ಅಂತ ಕರಿತೀವಲ್ಲ ಇದನ್ನೇ ಅನುಭವ ಮಂಟಪ ಅನುಭವ ಮಂಟಪ ಅದರ ಅಧ್ಯಕ್ಷರಾಗಿದ್ದವ್ರು ಯಾರು ಈಗ ನಿಮ್ಮ ಸ್ಥಾನ ಇದೆಯಲ್ಲ ಕೂತ್ಕೊಂಡಿದ್ದೀರಲ್ಲ ಅಲ್ಲಮ್ಮ ಪ್ರಭು ಅತ್ಯಂತ ತಳ ಸಮುದಾಯಕ್ಕೆ ಸೇರಿದಂಥವರು ಅದರ ಅಧ್ಯಕ್ಷರಾಗಿದ್ರು ದೊಡ್ಡ ಜ್ಞಾನಿ ದೊಡ್ಡ ಜ್ಞಾನಿ ಅವರು ಅಧ್ಯಕ್ಷರಾಗಿ ನಿಮ್ಮ ಪೀಠದಲ್ಲಿ ಅವ್ರು ಕೂತಿರ್ತಿದ್ರು ಆಗ ಅಲ್ಲಮ ಪ್ರಭು ಅವರು ಕೂತಿರ್ತಿದ್ರು ಅದನ್ನ ಎಂಟುನೂರ ಹನ್ನೆರಡನೇ ಶತಮಾನದ ಹನ್ನೆರಡನೇ ಯಜಮಾನದಲ್ಲಿ ಬಸವಾದೀಶ್ವರ ಇದ್ದರು ಅದನ್ನ ನಾವು ಇವತ್ತು ಸ್ವಾತಂತ್ರ್ಯ ಬಂದ ಮೇಲೆ ಇವತ್ತಿನ ಆಧುನಿಕ ಭಾರತದಲ್ಲಿ ಆಧುನಿಕ ಜಗತ್ತಿನಲ್ಲಿ ನಾವು ಪ್ರಜಾಪ್ರಭುತ್ವದ ರೀತಿಯಲ್ಲಿ ಯತ್ನಾಳು ಪಾಪ ಅವರು ಈ ತೆಗೆದರ ಆಗತ್ತೆ ಅವ್ರಿಗೆ ಅದರಿಂದ ಮಾನ್ಯ ಅಧ್ಯಕ್ಷರೇ ಈ ಅನುಭವ ಮಂಟಪ ಅಂತಕ್ಕಂಥದ್ದು ಇದೆಯಲ್ಲ ಅವತ್ತಿನ ಪಾರ್ಲಿಮೆಂಟ್ ಈ ಅಲ್ಲಂಪ್ರಭು ಯಾವ ಜಾತಿ ಸೇರಿದವರು ಅನ್ನೋದ್ರ ಬಗ್ಗೆ ಸ್ವಲ್ಪ ವಿವಾದ ಇದೆ ನಟವರ ಅಂತ ಹೇಳ್ತಾರೆ ಸರ್ ಅಂತ ಹೇಳ್ತಾರೆ ಯಾರಿಗೂ ಗೊತ್ತಿಲ್ಲ ಸರ್ ಯಾರಿಗೂ ಗೊತ್ತಿಲ್ಲ ಸುಮ್ಮನೆ ಸುಮ್ನೆ ಇದೆ ಬಂದರು ಯಾರಿಗೂ ಗೊತ್ತಿಲ್ಲ ಸಾಮಾನ್ಯವಾಗಿರ್ತಕ್ಕಂಥ ಬೆಲ್ಲದವರು ಭಾಳ ಪ್ರಸಿದ್ಧ ನಾಡಿನಿಂದ ಬಂದವರು ಧಾರವಾಡದಿಂದ ಬಂದವರು ಅನುಭವ ಮಂಟಪ ಆಗಲಿ ಬಸವಣ್ಣ ಆಗಲಿ ಅವ್ರ ಬಗ್ಗೆ ಅತ್ಯಂತ ದೊಡ್ಡ ಸಂಶೋಧನೆ ಹಾಗೂ ಪ್ರಕಟಣೆ ಆಗಿದ್ದು ಜಗತ್ತಿಗೆ ಬಸವಣ್ಣನ ಇವತ್ತು ಯಾರಾದರೂ ಪರಿಚಯಿಸಿದರೆ ಅದು ಧಾರವಾಡ ಕರ್ನಾಟಕ ವಿಶ್ವವಿದ್ಯಾಲಯ ಆ ನೆಲದಿಂದ ಬಂದವರು ನೀವು ಅದಕ್ಕೆ ನಾನು ಇದ್ದ ನಿಂತೆ ಪ್ರಭುಗಳ ಬಗ್ಗೆಯೂ ಸಹಿತ ಕಲ್ಬುರ್ಗಿ ಅವರ ಸಂಶೋಧನೆ ಆಗಲಿ ಆರ್ ಸಿ ಹಿರಿಮಠ್ರವರ ಸಂಶೋಧನೆ ಆಗಲಿ ಇವೆಲ್ಲವುಗಳಿಂದ ಅವರು ಅತ್ಯಂತ ಕೆಲವು ಸಮುದಾಯಕ್ಕೆ ಸಂಬಂಧಪಟ್ಟವರು ಅನ್ನೋದು ದೊಡ್ಡ ಜ್ಞಾನಿಗಳನ್ನೋದಂತೂ ಸ್ಥಿರಪಟ್ಟಿದೆ ಯಾವ ಸಮುದಾಯ ಅಥವಾ ಯಾವ ಊರಿಂದ ಬಂದರು ಇವೆಲ್ಲದರ ಬಗ್ಗೆ ಈಗ ಧರ್ಮದ ಬಗ್ಗೆ ಈಗ ಮಾನ್ಯ ಅಧ್ಯಕ್ಷರೇ ಅವರು ತಳ ಸಮುದಾಯದವರು ಅಂತಕ್ಕಂಥದ್ರ ಬಗ್ಗೆ ವಾದ ವಿವಾದಗಳಿಲ್ಲ ಆದರೆ ಯಾವ ಜಾತಿಗೆ ಸೇರಿದವರು ಅಂತಕ್ಕಂಥದ್ರ ಬಗ್ಗೆ ವಿವಾದಗಳಿಲ್ಲ ಆದರೆ ಅತ್ಯಂತ ತಳ ಸಮುದಾಯಕ್ಕೆ ಸೇರಿದವರನ್ನು ಅಲ್ಲಂಪ್ರಭು ಅವರನ್ನು ಅನುಭವ ಮಂಟಪದ ಅಧ್ಯಕ್ಷರನ್ನಾಗಿ ಮಾಡಿದರು ಬಸವಣ್ಣವರು ಬಸವಣ್ಣವರ ನೇತೃತ್ವದಲ್ಲಿ ಈ ಅನುಭವ ಮಂಟಪ ನಡೀತಾ ಇತ್ತು ಇದರಲ್ಲಿ ಎಲ್ಲ ಜಾತಿಯ ಜನ ಎಲ್ಲ ವರ್ಗದ ಜನ ಮತ್ತೆ ಮಹಿಳೆಯರೂ ಕೂಡ ಮಹಿಳೆಯರೂ ಕೂಡ ಇದರಲ್ಲಿ ಪಾಲ್ಗೊಳ್ತಾ ಇದ್ರು ಈಗ ಅಕ್ಮಹಾದೇವಿ ಇದರಲ್ಲಿ ಇರ್ತಿದ್ರು ಬಹಳ ಜನ ಶರಣರು ಮಹಿಳಾ ಶರಣ್ ಶರಣಿಯರು ಅವರು ಕೂಡ ಇರ್ತಿದ್ರು ಸಂಕವ ಅವರು ಮೆಂಬರ್ ಆಗಿದ್ರು ಅವರಷ್ಟೇ ಅಲ್ಲ ಬಹಳ ಜನ ಹೆಣ್ಮಕ್ಳು ಮಕ್ಕಳು ಇದ್ದರು एग्जांपल ಅಂದ್ರೆ ತಿರ ಇದರಿಂದ ಬಂದಂತವರು ಅದಕ್ಕೆ ಅದು ಬಹಳ ಬಹಳ ಕೆಳಗಡೆ ಯಾರು ದೈವ ಲಕ್ಷ್ಮ ಮಾಡುತ್ತಿದ್ದೀವಿ ಅವರು ಅಂತ ಹೇಳಕ್ಕೆ ಸೋ ಹಾಗಾಗಿ ನೀವು ಇವತ್ತು ಅದನ್ನ ಆ ಮೂಲ ಅನ್ ಈ ವಿಧಾನಸಭೆ ಲೋಕಸಭೆ ವಿಧಾನ ಪರಿಷತ್ತು ರಾಜ್ಯಸಭಾ ಸಭೆ ಇದನ್ನೆಲ್ಲ ಜ್ಞಾಪಿಸ್ತಕ್ಕಂಥ ಸ್ಮರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಅನ್ನೋದ್ರಿಂದ ಬಸವಣ್ಣವ್ರ ಕಾಲದಲ್ಲೇ ಇತ್ತು ಬುದ್ಧನ ಕಾಲದಲ್ಲೇ ಇತ್ತು ಅಂತಕ್ಕಂಥದ್ದು ನಾವು ಚರಿತ್ರೆಯನ್ನು ನೋಡಲಿಕ್ಕೆ ಸಾಧ್ಯ ಆಗ್ತದೆ ಬುದ್ಧನ ಕಾಲದಲ್ಲೇ ಇತ್ತು ಅಂತಕ್ಕಂಥದ್ದನ್ನು ಕೂಡ ನಾವು ಓದಿದ್ದೀವಿ ಬಸವಣ್ಣವ್ರ ಕಾಲದಲ್ಲೂ ಕೂಡ ಇತ್ತು ಅಂತಕ್ಕಂಥದ್ದನ್ನು ಓದಿದ್ದೀವಿ ಎಲ್ಲರ ಅಭಿಪ್ರಾಯಗಳನ್ನ ಮನ್ನಣೆ ಕೊಡ್ತಕ್ಕಂಥ ಕೆಲಸ ನಡೀತಾ ಇತ್ತು ಅವತ್ತು ಇವತ್ತು ನಾವೇನು ಚರ್ಚೆ ಮಾಡ್ತೀವಿ ಎಲ್ಲ ಇಡೀ ಸಮುದ್ರ ಸಮಾಜದ ಆಗು ಹೋಗ್ಗಳ ಬಗ್ಗೆ ಚರ್ಚೆ ಮಾಡ್ತೀವಿ ಅದು ಅವತ್ತೇ ಬಸವಣ್ಣನವರ ಕಾಲದಲ್ಲಿ ನಡೀತಾ ಇತ್ತು ಅಂತ ನೀವು ಅನುಭವ ಮಂಟಪವನ್ನು ಇವತ್ತು ತೈಲ ಚಿತ್ರದ ಮೂಲಕ ಇಲ್ಲಿ ಅನಾವರಣ ಮಾಡಿರ್ತಕ್ಕಂಥದ್ದು ಬಹಳ ಸೂಕ್ತ ಅನಿಸ್ತದೆ ನೀವು ಈ ವಿಧಾನಸೌಧದಲ್ಲಿ ಅಲ್ಲಿ ಬೆಂಗಳೂರಿನಲ್ಲೂ ಕೂಡ ಇಡಬೇಕು ಬೆಂಗಳೂರಿನಲ್ಲೂ ಕೂಡ ಇಡಬೇಕು ವಿಧಾನ ಇದೆ ಚಿಕ್ಕದಾಗಿದೆ ಬೆಂಗಳೂರಿನಲ್ಲೂ ಕೂಡ ಇಡಬೇಕು ಇಲ್ಲೂ ಕೂಡ ಆಗಬೇಕು ಯಾಕಂದರೆ ಇದನ್ನ ನಮಗೆ ನಮ್ಮ ಸಮಾಜ ಅರ್ಥ ಅದಕ್ಕೆ ಅಂಬೇಡ್ಕರ್ ಅವರು ಏನು ಹೇಳಿದ್ರು ಅಂತಂದರೆ ಯಾರಿಗೆ ಚರಿತ್ರೆ ಇತಿಹಾಸ ಗೊತ್ತಿರಲ್ಲ ಅವ್ರು ಯಾರು ಕೂಡ ಭವಿಷ್ಯ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ ಇತಿಹಾಸ ಗೊತ್ತಿದ್ರು ಮಾತ್ರ ಭವಿಷ್ಯ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಪ್ರತಿಯೊಬ್ಬರು ಕೂಡ ಇತಿಹಾಸವನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ನಾವು ಏನಾಗಿದ್ದೋ ಏನಾಗಬೇಕು ಅಂತ ಅನ್ಕೊಂಡಿದ್ದೋ ಏನಾಗಿದ್ದೀವಿ ಈಗ ಏನಾಗಿದ್ದೋ ಏನಾಗಬೇಕಾಗಿತ್ತು ಏನಾಗಿದ್ದೀವಿ ಈಗ ಮುಂದೆ ಏನಾಗಬೇಕು ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅದಕ್ಕೆ ಬಸವಣ್ಣವ್ರ ಕಾಲದಲ್ಲಿ ಮಹಿಳೆಯರಿಗೂ ಕೂಡ ಸಮಾನ ಅವಕಾಶಗಳನ್ನು ಕೊಡ್ತಕ್ಕಂಥ ಕೆಲಸ ಆಯಿತು ಮಹಿಳೆಯರು ಅವರು ಕೂಡ ಲೋಹಿಯಾ ಕಾಲದಲ್ಲಿ ಮಹಿಳೆಯರು ಕೂಡ ಬಹಳ ಹಿಂದುಳಿದವರು ಅಂತ ಮಹಿಳೆಯರಿಗೂ ಕೂಡ ಮೀಸಲಾತಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದರು ಈಗಲೂ ಅದಕ್ಕೆ ಮಹಿಳೆಯರು ಕೂಡ ಶೂದ್ರ ರೀತಿನಲ್ಲೇ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ದರು ಅವ್ರು ಯಾರು ಕೂಡ ಅಕ್ಷರ ಸಂಸ್ಕೃತಿಗೆ ಒಳಪಡ್ತಕ್ಕಂಥ ಕೆಲಸ ಆಗ್ತಾ ಇರಲಿಲ್ಲ ಒಂದು ಕಾಲ ಇತ್ತು ಸಂಸ್ಕೃತ ಕಲ್ತ್ರೆ ಸಂಸ್ಕೃತ ಕೇಳಿದ್ರೆ ಅವರ ಕಿವಿನಲ್ಲಿ ಕಾದ ಸೀಸ್ ಎಂತ ಹೇಳದು ಅದು ಸುರಿಬೇಕು ಅಂತ ಹೇಳ್ತಾ ಇದ್ರು ಸಂಸ್ಕೃತ ಕಲ್ತ್ರೆ ಸಂಸ್ಕೃತ ಕೇಳಿದ್ರೆ ಕಲಿಬೇಕ ಅದಕ್ಕೆ ಬಸವಾದಿ ಶರಣರು ಇದ್ದಾರಲ್ಲ ನೀವು ಕನ್ನಡ ಸಾಹಿತ್ಯದಲ್ಲಿ ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಎರಡು ಭಾಳ ಮುಖ್ಯವಾದವು ದಾಸ ಸಾಹಿತ್ಯದ ಮೂಲಕ ವಚನ ಸಾಹಿತ್ಯದ ಮೂಲಕ ಜನರಿಗೆ ಧರ್ಮವನ್ನು ಧರ್ಮ ಪ್ರಚಾರವನ್ನು ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡುದು ನಮ್ಮ ಬದುಕನ್ನು ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡುದು ಅದಕ್ಕೆ ಬುದ್ಧಿನಿಂದ ಹಿಡಿದು ಆಮೇಲೆ ಬಸವಣ್ಣವರಿಂದ ಹಿಡಿದು ಅಂಬೇಡ್ಕರಿಂದ ಹಿಡಿದು ಗಾಂಧೀಜಿಯವರಿಂದ ಹಿಡಿದು ಇವರೆಲ್ಲರೂ ಕೂಡ ಸಮಾಜದಲ್ಲಿ ಸಮಸಮವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಕನಸನ್ನು ಕಂಡಿದ್ದರು ಮತ್ತೆ ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳಬೇಕು ನಮ್ಮ ಜಾತಿ ವ್ಯವಸ್ಥೆ ಎಷ್ಟು ಗಟ್ಟಿಯಾಗಿದೆ ಅಂತಂದರೆ ಅದಕ್ಕೆ ಲೋಹಿಯವರು ಹೇಳ್ತಾ ಇದ್ರು ನಮ್ಮ ಜಾತಿ ವ್ಯವಸ್ಥೆಗೆ ಚಲನೆ ಇಲ್ಲ ಚಲನೆ ಇಲ್ಲ ಚಲನೆ ರಹಿತವಾದಂಥ ಸಮಾಜ ನಮ್ಮದು ನಮ್ಮ ಜಾತಿ ವ್ಯವಸ್ಥೆಗೆ ಚಲನೆ ಸಿಕ್ಕದಾಗ ಮಾತ್ರ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗ್ತದೆ ಇಲ್ಲಿ ಹೋದರೆ ಕಷ್ಟ ಆಗ್ತದೆ ಅದಕ್ಕೆ ನೋಡಿ ಎಷ್ಟು ವರ್ಷಗಳ ಹಿಂದೆ ಬುದ್ಧ ಎರಡೂವರೆ ಸಾವಿರ ವರ್ಷಗಳ ಹಿಂದೆ ಎರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಆಮೇಲೆ ಅಂಬೇಡ್ಕರ್ ಅವರು ಜಾತಿ ವ್ಯವಸ್ಥೆ ಹೋಗ್ಬೇಕು ಕಾರಣ ಯಾಕೆ ಹೋಗಲಿಲ್ಲ ಅಂತಂದ್ರೆ ನಮ್ಮಲ್ಲಿ ಚಲನ ರಹಿತವಾದಂಥ ಸಾಮಾಜಿಕ ವ್ಯವಸ್ಥೆ ಇದೆ ಚಲನ ಸಿಕ್ಕದಾಗ ಮಾತ್ರ ಅದು ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗ್ತದೆ ಆರ್ಥಿಕ ಚಲನೆ ಸಾಮಾಜಿಕ ಚಲನೆ ಸಿಕ್ಕಿದಾಗ ಮಾತ್ರ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗ್ತದೆ ನಾನು ಯಾವಾಗಲೂ ಸಾರಿ ಹೇಳ್ತಾ ಇರ್ತೀನಿ ಮಾನ್ಯ ಅಧ್ಯಕ್ಷರೇ ನಾನು ಸಣ್ಣ ಹುಡುಗ ಆಗಿದ್ದಾಗ ಈ ಷೇಧಬಾವಿಗಳಿರ್ತಿದ ನಮ್ಮ ಹಳ್ಳಿಗಳಲ್ಲಿ ಇಲ್ಲೂ ಕೂಡ ಪಟ್ಟಣಗಳಲ್ಲಿ ಈಗೆಲ್ಲ ಬದಲಾವಣೆ ಆಗ್ಬಿಟ್ಟಿದ್ದಾವೆ ನೀರು ಸೇದಲಿಕ್ಕೆ ಹೋಗ್ತಿದ್ದೆ ನಾನು ದನ ಕರುಗಳಿಗೆ ನೀರು ಕುಡಿಸ್ಲಿಕ್ಕೆ ಮತ್ತೆ ಮನೆಗೆ ನಾವೆಲ್ಲ ಆಗ ಹಳ್ಳಿನಲ್ಲಿ ಈ ನೀರು ಸ್ನಾನ ಮಾಡಬೇಕಾದ್ರೆ ನೀರು ನಾವೇ ತಗೊಬಂದು ತುಂಬಿಕೊಳ್ಳಿ ಕಡಾಯಿ ಕಡಾಯಿ ಅಂತ ಇರ್ತಿತ್ತು ಅವ್ರೆ ಅದರಲ್ಲಿ ತುಂಬಿಸ್ಕೊತಿದ್ದವು ನಾವೇ ಬೆಂಕಿ ಹಾಕಿ ಕಾಯಿಸ್ಕೊಂಡು ಸ್ನಾನ ಮಾಡ್ತಕ್ಕಂಥ ಪರಿಸ್ಥಿತಿ ಇರ್ತಿತ್ತು ನೀರು ಸೇರೋಕೊಯ್ತಿದ್ದೆ ಬಾವಿಗೆ ಅಲ್ಲಿ ಗುಬ್ಬಚ್ಚಿಗಳೆಲ್ಲ ಸೇರ್ಕೊಂಡು ಬೇರೆ ಪಕ್ಷಿಗಳೆಲ್ಲ ಸೇರ್ಕೊಂಡು ಎಲ್ಲ ಕಸ ಸೇರಿಸ್ಬಿಡವ ಆ ಕಸ ಎಲ್ಲ ಮುಚ್ಚಿ ನೀರನ್ನೆಲ್ಲ ಮುಚ್ಕೊಬಿಡೋದು ನಾವು ಏನು ಮಾಡ್ತಿದ್ದೆ ಅಂತ ಆ ಕಸ ಎಲ್ಲ ಸರ್ ಪಕ್ಕಕ್ಕೆ ಸರ್ಕಳ್ಳಿ ಅಂತೇಳಿ ಬಿಂದಿಯನ್ನು ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡೋದು ಅದು ಕಸ ಎಲ್ಲ ಸರಿಕೆಳೋದು ಆಮೇಲೆ ನೀರು ತಗೊಳ್ಳಿವು ನೀರು ತಗೊಳ್ಳಿವು ನಮ್ಮ ಜಾತಿ ವ್ಯವಸ್ಥೆ ಹೆಂಗಾಗಿದೆ ಅಂತಂದರೆ ಬುದ್ಧ ಇರ್ಬೋದು ಬಸವ ಇರ್ಬೋದು ಅಂಬೇಡ್ಕರ್ ಇರ್ಬೋದು ಗಾಂಧಿ ಇರ್ಬೋದು ಎಲ್ಲ ಸುಧಾರಣೆ ಮಾಡೋಕ್ಕೆ ಪ್ರಯತ್ನ ಮಾಡಿದಾಗ ಸ್ವಲ್ಪ ಆ ಕಸ ಎಲ್ಲ ಸರಿತದೆ ಮತ್ತೆ ಮತ್ತೆ ಸೇರ್ಕೊಂಬರ್ತೇನೆ ಸ್ವಲ್ಪ ಒತ್ತಾದ ಮೇಲೆ ನೋಡಿದಾಗ ಆ ಕಸ ಎಲ್ಲ ಮತ್ತೆ ಸೇರ್ಕೊ ಬಿಡೋದು ಆ ಥರ ನಮ್ಮ ಸಮಾಜ ಹಾಕ್ಬಿಟ್ಟು ಅದಕ್ಕೆ ಜಾತಿ ವ್ಯವಸ್ಥೆ ಅಷ್ಟು ಸುಲಭವಾಗಿ ಹೋಯ್ತಾ ಇಲ್ಲ ಎಂಟುನೂರೈವತ್ತು ವರ್ಷಗಳ ಹಿಂದೆ ಇವನ ಆರವ ಇವನ ಆರವ ಇವನ್ ನಮ್ಮವ ನಮ್ಮವ ಅಂತ ಹೇಳಿದ್ರು ಕೂಡ ಈ ವಚನ ಹೇಳ್ತಾರೆ ಆಮೇಲೆ ನೀ ಯಾವ ಜಾತಿಯವನು ಅಂತ ಕೇಳ್ತಾರೆ ವಚನ ಹೇಳೋದು ಆಮೇಲೆ ಜಾತಿ ಕೇಳೋದು ಆಮೇಲೆ ಬಹಳ ಜನ ಈ ಬಸವಾದಿ ಶರಣರು ಕಂದಾಚಾರ ತಿರಸ್ಕಾರ ಮಾಡಿದ್ರು ಕಂದಾಚಾರ ತಿರಸ್ಕಾರ ಆಮೇಲೆ ಎಂತದು ಕರ್ಮ ಸಿದ್ಧಾಂತವನ್ನ ತಿರಸ್ಕಾರ ಮಾಡಿದ್ರು ನೀನು ಯಾಕಪ್ಪ ಇವತ್ತು ಬಟ್ಟೆ ಇಲ್ಲ ಊಟಕ್ಕಿಲ್ಲ ಮನೆ ಇಲ್ಲ ವಿದ್ಯಾಭ್ಯಾಸ ಇಲ್ಲ ಅಂತಂದ್ರೆ ನಾನು ಹಿಂದೆ ಪಾಪದ ಕೆಲಸ ಮಾಡಿಬಿಟ್ಟು ಕರ್ಮ ಮಾಡಿಬಿಟ್ಟಿದೆ ಅದಕ್ಕೆ ಈ ಜನ್ಮದಲ್ಲಿ ಹಿಂಗ್ಬಿಟ್ಟಿದೀನಿ ಅಂತ ಇದು ನಂಬ್ಕೊಳ್ಳ ಕಳೆಗ ಕರ್ಮ ಸಿದ್ಧಾಂತನ ಬಸವಾದಿ ಶರಣರು ತಿರಸ್ಕಾರ ಮಾಡಿದ್ರು ಆದರೆ ಇವತ್ತು ವಿದ್ಯಾವಂತರಾದವರು ಕೂಡ ನೀನು ಯಾಕಪ್ಪ ಹಿಂಗ ಇದ್ದಿದೀಯ ನಮ್ಮ ಹಿಂದಿನ ಜನ್ಮದ ಪಾಪದ ಕೆಲಸ ಮಾಡಿಬಿಟ್ಟಿದೆ கர்ம மாட்டி தான் அதுக்கிங்க உட்கினி இல்லை பார்க்குனி அதுக்கே பசவாதீசர் சுவன இல்ல நரக்கூட எல்லவோ எந்த நரக்கூறு அய்யா ಅಂದರೆ ಸ್ವರ್ಗ ಎಲ್ಲವೋ ಹಿಂದರೆ ನರಕ ಏನಪ್ಪ ಸ್ವರ್ಗ ಸಿದ್ದರಾಮಯ್ಯ ಸ್ವರ್ಗ ನಾನು ಇದ್ರ ಬಸವಣ್ಣರ ಬಗ್ಗೆ ಮಾತಾಡಕೋದ್ರೆ ಗಂಟೆ ಗಂಟ್ಲೆ ಆಗ್ಬಿಡ್ತದೆ ಅಧ್ಯಕ್ಷರೇ ನೀವು ಒಳ್ಳೆ ಕೆಲಸ ಮಾಡಿದ್ರೆ ಇವತ್ತು ಇದು ಯಾವತ್ತೂ ಆಗ್ಬೇಕಾಗಿತ್ತು ನಿಮ್ ಕಾಲದಲ್ಲಿ ಆಗಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ ಸಂತೋಷದ ವಿಚಾರ ಅದಕ್ಕೋಸ್ಕರ ನಿಮಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಬಹುಶಃ ಎಲ್ಲರೂ ಕೂಡ ಆಮೇಲೆ ಈ ಪೀಠ ಇದೆಯಲ್ಲ ನಿಮ್ಮ ಪೀಠ ಅದನ್ನು ಬದಲಾಯಿಸಿ ಅದಕ್ಕೆ ಆ ಚಂಗಲನ್ಮತ್ನವರು ಯಾವ ಉದ್ದೇಶ ಇಟ್ಕೊಂಡು ಪೀಠ ಮಾಡಿ ತಯಾರು ಮಾಡಿದ್ದರು ಅದೇ ರೀತಿಯಲ್ಲಿ ಮಾಡಿದ್ದೀರಿ ಅಲ್ವಾ ಎಂಥದ್ದು ಬೀಟೆ ಮರ ಬೀಟೆ ಬೀಟೆ ಮರ ಮತ್ತು ಎಂಥದ್ದು ರಾಷ್ಟ್ರಕೂಟರು ರಾಷ್ಟ್ರಕೂಟ ಮತ್ತು ವಯಸ್ಸಳ್ಳರು ಅವ್ರು ಇಟ್ಕೊಂಡಿದ್ದಂಥ ಚಿಹ್ನೆಯನ್ನು ನೀವು ಇಟ್ಕೊಂಡಿದ್ದೀರಿ ಇದರಲ್ಲಿ ಬರೋ ಮಾಡಿದ್ದೀರಿ ಲಾಂಛನ ಲಾಂಛನ ಮಾಡಾಗ ಮಾಡಿದ್ದೀರಿ ಭಾಳ ಸಂತೋಷ ಪೀಠ ಬದಲಾವಣೆ ಮಾಡಿರ್ತಕ್ಕಂಥದ್ದು ಮತ್ತು ಇವತ್ತು ಅನುಭವ ಮಂಟಪ ಅದರ ತೈಲ ಚಿತ್ರವನ್ನು ಅನಾವರಣ ಮಾಡಿರ್ತಕ್ಕಂಥದ್ದು ಇಲ್ಲಿ ಸುವರ್ಣಸೌಧದಲ್ಲಿ ಇರಿಸಿರ್ತಕ್ಕಂಥದ್ದು ಭಾಳ ಯೋಗ್ಯವಾಗಿದೆ ಅದು ಇಡೀ ಪ್ರಜಾಪ್ರಭುತ್ವವನ್ನು ಪ್ರತಿಬಿಂಬಿಸುತ್ತದೆ ಅಂತಕ್ಕಂಥ ಮತ್ತೊಮ್ಮೆ ಅಭಿನಂದನೆಗಳು ಹೇಳಿ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ